ಬಡವರಿಗೆ ಬಡವರಿಗೆ ಒಂದು ಖುಷಿ ಮಾಡಿ ಕೊಟ್ಟರೆ ನಾನು
ಖುಷಿ ಖುಷಿ ಉಂಟಾ ನಿಮ್ಗೆ ಆ ಮಾಡಿ ಕೊಡೋದು? ಖುಷಿ ಉಂಟು.
ಖುಷಿಯಿಂದ ಮಾಡ್ಕೊಂಡು ನಾನು ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ತಿರ್ಗಾಡ್ತೇನೆ.
ನೋಡಿ, ನಮಗೆ ಸಂಪಾದನೆ ಸರ್ಕಾರಕ್ಕೆ ಯಾವುದರಿಂದ? ದೊಡ್ಡ ದೊಡ್ಡ ವೈನ್ ಶಾಪ್ಗಳಿಂದ, ಬಾರ್ಗಳಿಂದ. ಕುಡಿಯುವುದನ್ನು ಸರ್ಕಾರ ಯಾವುದು ನಿಲ್ಲಿಸುವುದಿಲ್ಲ.
ನಮ್ಮಿಂದ ನಮ್ಮಿಂದ
ಸಂಪಾದನೆ ಬರುವುದು ನಿಮ್ಮಿಂದ. ನೀವು ಕುಡಿಯೋದಿದ್ರಲ್ಲಿ ಇನ್ಕಮ್ ಉಂಟಾ? ಇಲ್ಲ.
Government loss.
ಗಾಂಜಾ ಗಾಂಜಾ ಹಾ ಅದು ಕೆಲವು.
ಗಾಂಜಾ ಈಗ ಕುಡಿಯುವುದರೊಟ್ಟಿಗೆ ಗಾಂಜಾದವರು ತಿನ್ನ ಗಾಂಜಾ ಸಹ ಕೆಲವು ಗಾಂಜಾದ ವ್ಯವಹಾರ.
ಹಾ ಕೆಲವು ಕೆಲವು ಬರ್ತಾರೆ ಸರ್, ಕೆಲವು ಬರ್ತಾರೆ. ಇಲ್ಲಿ ಎರಡು ಮೂರು ಜನ ಹೆಣ್ಮಕ್ಳು ಬರ್ತಾರೆ, ಬಂದು ಇಲ್ಲಿ ಕೂತ್ಕೊಳ್ತಾರೆ.
ಹ್ಮ್ ಹ್ಮ್
ತುಂಬ ಜನ ಗಂಡಸರೆಲ್ಲ ಇರ್ತಾರೆ ಅಲ್ಲಿ.
ಉದ್ಘಾಟನೆ ಮಾಡುವ ಮೊದಲು ನೀವು ಕಾಲಿಟ್ಟರೆ ನಿಮ್ಮನ್ನು ಜನರು ಇಲ್ಲಿ ಓಡಿಸುವರು. ನೋಡಿ, ನಾವೀಗ ಸ್ಟೇಟ್ ಬ್ಯಾಂಕ್ ಮಂಗಳೂರು ಮಹಾನಗರ ಪಾಲಿಕೆ ಬೀದಿ ಬದಿ ವ್ಯಾಪಾರ ವಲಯದಲ್ಲಿದ್ದೇವೆ. ಆದರೆ ನಾವು ಮೂರ್ನಾಲ್ಕು ಸಲ ಈ ಒಂದು ವಲಯವನ್ನು ಬಂದು ನಾವು ತೋರಿಸಿದ್ದೇವೆ, ಇಲ್ಲಿ ಬೀದಿ ಬದಿ ವ್ಯಾಪಾರಸ್ಥರನ್ನು ಕೂತ್ಕೊಳ್ಳಿಸ್ತಾರಂತ. ಆದರೆ ನಾನು ಸಾರ್ವಜನಿಕರಲ್ಲಿ ಒಂದು ಕ್ಷಮೆ ಕೇಳಬೇಕು, ಯಾಕೆಂದರೆ ನಾನು ತುಂಬ ಸಲ ಇದು ಬೀದಿ ಬದಿ ವ್ಯಾಪಾರಸ್ಥರನ್ನು ಕೂತ್ಕೊಳ್ಳಿಸುವುದಿಲ್ಲ ಕೂತ್ಕೊಳ್ಳಿಸುವುದಿಲ್ಲ, ನಗರ ಪಾಲಿಕೆಯಿಂದ ವ್ಯವಸ್ಥೆ ಮಾಡ್ತಾ ಇಲ್ಲ, ಕಮಿಷನರ್ ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತ ನಾನು ಬೊಬ್ಬೆ ಹೊಡಿತಾ ಇದ್ದೆ. ಆದರೆ ಮೊನ್ನೆ ಸಹ ಕಮಿಷನರು ಡೇಟ್ ಫಿಕ್ಸ್ ಮಾಡಿದ್ರು ಉದ್ಘಾಟನೆಗಂತ, ಮತ್ತು ಮೇಯರ್ ಸಹ ಇಲ್ಲಿ ಬಂದು ಒಮ್ಮೆ ಬುಧವಾರ ಅಂತ ಹೇಳಿದ್ರು, ಮತ್ತೊಮ್ಮೆ ಶನಿವಾರ ನಿನ್ನೆ ಉದ್ಘಾಟನೆ ಮಾಡ್ತೇನೆ ಅಂತ ಹೇಳಿದ್ರು. ಹಾಗೆ ನಾನು ನಿನ್ನೆ ಬಂದಿದ್ದೆ, ಇಲ್ಲಿ ಉದ್ಘಾಟನೆ ಏನಾದರೂ ಆಗ್ತಾ ಉಂಟಾ ಅಂತ ನೋಡುವಾಗ ಉದ್ಘಾಟನೆ ಆಗ್ತಾ ಇಲ್ಲ. ನಮಗೆ ಮತ್ತೆ ನಮಗೆ ತಿಳಿದು ಬಂತು, ಇಲ್ಲಿ ಈಗ ಬೀದಿ ಬದಿ ವ್ಯಾಪಾರಸ್ಥರ ವಲಯ ಅಂತ ಆಗುದಿಲ್ಲ ಅಂತೆ. ಇಲ್ಲಿ ಈಗ ಬೋರ್ಡು ಹಸಿರಲ್ಲಿ ಹಾಕಿದಾರಲ್ಲ, ಮಂಗಳೂರು ಮಹಾನಗರ ಪಾಲಿಕೆ ಬೀದಿ ಬದಿ ವ್ಯಾಪಾರ ವಲಯ ಅಂತ, ಅಲ್ಲಿ ಆ ಹಸಿರು ಬೋರ್ಡನ್ನು ತೆಗೆದು ಒಂದು ದೊಡ್ಡ ಕೆಂಪು ಬೋರ್ಡ್ ಹಾಕಿ ಒಂದು ದೊಡ್ಡ ಕೆಂಪು ಲೈಟ್ ಹಾಕ್ತಾ ಇದ್ದಾರಂತೆ. ಆ ಕೆಂಪು ಲೈಟ್ ಹಾಕುದಂದ್ರೆ ಇಲ್ಲಿ ಈಗ ಈ ಝೋನಲ್ಲಿ ಆ ತುಂಬಾ ಒಂದು ಕುಡುಕರು ಬಂದು ಇಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ, ಇಲ್ಲಿ ಕುಡಿತಾ ಮಲಗ್ತಾರೆ. ಹಾಗೆ ಅವರದೊಂದು ಕುಡುಕರ ಝೋನು ಅಂತ ವಲಯ ಅಂತ ಮಾಡ್ತಾ ಇದ್ದಾರಂತೆ. ನನಗೂ ಬಾರಿ ಖುಷಿ ಆಯ್ತು, ಯಾಕೆಂದ್ರೆ ಬೀದಿ ಬದಿ ವ್ಯಾಪಾರಸ್ಥರು ಏನಿದ್ರು ಬೀದಿಯಲ್ಲೇ ಇರುವವರು, ಅವರು ಬೀದಿಯಲ್ಲೇ ವ್ಯಾಪಾರ ಮಾಡ್ಕೊಂಡು ಇರ್ಲಿ, ಅದು ತೊಂದರೆ ಏನಿಲ್ಲ, ಅವರ ಹೆಸರಿನಾಗೆ ಬೀದಿ ಬದಿಯವರು. ಆದ್ರೆ ಈ ಕುಡುಕರು ಒಂದು ವೇಳೆ ಬೀದಿಗೆಲ್ಲ ಹೋಗಿ ಈ ಕುಡ್ದು ಮಾರ್ಗದಲ್ಲಿ ಬಿದ್ದು ಈ ಗಾಡಿ ಅಡಿಗೆ ಬೀಳುದು ಅಥವಾ ಜನರಿಗೆ ಉಪದ್ರ ಮಾಡುವುದಕ್ಕಿಂತ ಇವರೀಗ ಈ ಒಂದು ವಲಯವನ್ನು ಇದಕ್ಕೆ ಕುಡುಕರಿಗೋಸ್ಕರ ಮೀಸಲಿಟ್ಟಿದ್ದಾರೆ ಹೇಳಿದ್ರೆ ನಮಗೂ ಒಂದು ಬಾರಿ ಸಂತೋಷ. ಯಾಕೆಂದ್ರೆ ದೊಡ್ಡ ಬೋರ್ಡು ಇದೀಗ ಕಲರ್ ಚೇಂಜ್ ಮಾಡ್ತಾರಂತೆ. ದೊಡ್ಡ ಲೈಟ್ ನೋಡಿ, ಇಲ್ಲಿ ಒಂದು ಟ್ಯಾಂಕ್ ಉಂಟು, ಅದಕ್ಕಿಂತ ಸಹ ಮೇಲೆ ಹೋಗುವಂತ ಒಂದು ಕೆಂಪು ಲೈಟ್ ಹಾಕ್ತಾರಂತೆ. ಆ ಕೆಂಪು ಲೈಟ್ ಹಾಕಿದ್ರೆ ಸಾರ್ವಜನಿಕರಿಗೆಲ್ಲ ಇಲ್ಲಿ ಒಂದು ಕುಡುಕರ ವಲಯ ಉಂಟು ಅಂತ ಗೊತ್ತಾಗ್ಲಿ ಅಂತ ಒಂದು ಕೆಂಪು ಲೈಟ್ ಅಳವಡಿಸ್ತಾರಂತೆ. ಹಾಗೆ ಭಾರಿ ಸಂತೋಷ. ಹಾಗಾಗಿ ಇದು ಗೇಟಿನ ವಿಷಯ ನಾನು ಹೇಳಿದೆ, ಒಳಗೆ ಅವರು ಏನೆಲ್ಲ ಮಾಡ್ತಾರೆ ಅಂತ ಹೇಳಲಿಕ್ಕೆ ಈಗ ಒಳಗೆ ನಾನು ತೋರಿಸ್ತಾ ಇದ್ದೇನೆ ಯಾವ ರೀತಿ ಈ ಒಂದು ಝೋನ್ ಅನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದಾರಂತ. ಬನ್ನಿ ನಾವು ತೋರಿಸ್ತೇವೆ. ಈಗ ಇಲ್ಲಿ ಅಂಗಡಿಗಳಿಗೆ ನೋಡಿ ಒಂದೊಂದು ನಂಬರ್ಸ್ ಅನ್ನ ಹಾಕಿದ್ದಾರೆ. ಇದೊಂದು ಕೌಂಟರ್ ಉಂಟು ನೋಡಿ, ಇದೊಂದು ಕೌಂಟ್ರು. ಇದಕ್ಕೆ ಮತ್ತೆ ಟೇಬಲ್ ಎಲ್ಲ ತಂದು ಹಾಕ್ತಾರೆ. ಯಾಕೆಂದ್ರೆ ಇಲ್ಲಿ ಈಗ ಕುಡುಕರ ವಲಯ ಆದ ನಂತರ ಇಲ್ಲಿ ಬಂದು ಟೋಕನ್ ತಗೊಳ್ಳಿಕ್ಕೆ ಅಥವಾ ಏನಾದ್ರೂ ಬಿಲ್ ಕಲೆಕ್ಟ್ ಮಾಡ್ಲಿಕ್ಕೆ ಇಲ್ಲಿ ಒಂದು ಟೇಬಲ್ ಹಾಕಿ ಒಂದು ಕೌಂಟರ್ ಮಾಡ್ತಾರಂತೆ. ಮತ್ತೆ ಇಲ್ಲಿ ಎಲ್ಲ ನೋಡಿ ಒಂದೊಂದು ನಂಬರ್ ಹಾಕಿದ್ದಾರೆ. ಹೊರಗಿನ ಬದಿಗಳಲ್ಲಿ ಒಂದು ಎರಡು ನಂಬರ್ ಹಾಕೊಂಡು ಬಂದಿದ್ದಾರೆ ಸ್ಟಾಲಿಗೆ ಹೊರಗಿನ ಆ ಕಡೆ. ಇಲ್ಲಿ ನೋಡಿ ನಲ್ವತ್ತಾರರಿಂದ ಹೀಗೆ ಶುರು ಆಗಿ ಎಲ್ಲ ಝೋನುಗಳಿಗೆ ಒಂದೊಂದು ನಂಬರ್ ಕೊಟ್ಟಿದ್ದಾರೆ. ಯಾವ ಕುಡುಕನಿಗೆ ಯಾವ ಅಂಗಡಿ ಕೊಡ್ಬೋದು ಅಂತ ಬ್ರ್ಯಾಂಡಿನ ಲೆಕ್ಕದಲ್ಲಿ. ಈಗ ನನಗೂ ಈಗ ಕೆಲವು ಎಂತ ಬಿಯರ್ಗಳು, ರಮ್, ಕ್ವಾಟ್ರ್ ಮತ್ತೆ ಎಂತೆಂತ ವೆರೈಟಿಗಳು ಇರ್ತದೆ ಕುಡಿಯುವುದ್ರಲ್ಲಿ. ಒಂದು ನಂಬರ್ ಅಂದ್ರೆ ನಂಬರ್ ಒನ್, ಅದು ಸ್ವಲ್ಪ ದೊಡ್ಡವರು ಸ್ವಲ್ಪ ಬ್ರ್ಯಾಂಡ್ ಅಲ್ಲಿ ಕುಡಿಯೋರು. ಮತ್ತೆ ಸ್ವಲ್ಪ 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 ಆಗಿ ಯಾವುದೆಲ್ಲ ಕಡಿಮೆ ಕಡಿಮೆದೆಲ್ಲ ಇರ್ತದೆ ಅದರಿಂದ ಶುರು ಮಾಡ್ತಾರೆ. ಮತ್ತೆ ಎಂಡಿಗೆ ಕಂಟ್ರಿ ಬೇಸು ಅಂತ ಸಹ ಮಾಡ್ತಾರೆ. ಮೊನ್ನೆ ಒಂದು ಕೊಡೆ ಎಲ್ಲ ಕೊಟ್ಟಿದ್ದಾರೆ, ಕೊಡೆ ಎಲ್ಲ ಕೊಟ್ಟಿದ್ದಾರೆ. ಆ ಕೊಡೆಯಲ್ಲಿ ದೊಡ್ಡ ಕೊಡೆ, ನನ್ಗೆ ಅನ್ನಿಸ್ತದೆ ಈಗ ಕೊಡೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರೊಂದು ಟೇಬಲ್ ಅದೊಂದು ಕೊಟ್ರೆ, ಎಲ್ಲರಿಗೆ ಟೇಬಲ್ ಕೊಟ್ರೆ ಅದಕ್ಕೆ ಟೇಬಲಿಗೆ ಒಂದು ನಾಲ್ಕು ಚೇರ್ ಇಟ್ಟು ಅದರಲ್ಲಿ ಒಂದು ಗ್ಲಾಸ್ ಕೊಟ್ರೆ ಇಲ್ಲಿ ನಮ್ಗೆ ಕೂತ್ಕೊಂಡು ಸಹ ಕುಡಿಬಹುದಂತೆ. ಹಾಗಾಗಿ ಮಂಗಳೂರು ನಗರ ಪಾಲಿಕೆಯಿಂದ ಕಮಿಷನರ್, ಮೇಯರ್ನವರು, ಆ ಆಡಳಿತ ಪಕ್ಷ, ವಿಪಕ್ಷಗಳು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಮೊನ್ನೆ ತೀರ್ಮಾನ ಮಾಡಿದ್ದಾರಂತೆ. ಯಾಕೆಂದ್ರೆ ಇಲ್ಲಿ ನಾವು ಬೀದಿ ಬದಿ ವ್ಯಾಪಾರಸ್ಥರಿಂದ ಯಾವುದೇ ಒಂದು ಲಾಭ ಕಾಣ್ತಾ ಇಲ್ಲ. ಯಾಕೆಂದ್ರೆ ಬರುವುದು, ಕೂತ್ಕೊಳ್ಳುದು, ಅವರಿಂದ ಏನು ನಾವು ತಗೊಳ್ಬೋದು, ಅವರಿಂದ ನಮ್ಮ ನಗರ ಪಾಲಿಕೆಗೆ ಏನ್ ಇನ್ಕಮ್ ಬರ್ಬೋದು. ಯಾಕೆಂದ್ರೆ ನಗರ ಪಾಲಿಕೆಗೆ ತೀರಾ ಬಡತನದಲ್ಲಿ ಉಂಟು. ಹಾಗಾಗಿ ಇದೊಂದು ವಲಯ ಓಪನ್ ಮಾಡಿದ್ರೆ ಈ ಬೀದಿ ಬದಿ ವ್ಯಾಪಾರಸ್ಥರಿಂದ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅವರು ಈ ಒಂದು ಒಳ್ಳೆ, ಯಾಕೆಂದ್ರೆ ಭಾರತ ದೇಶದಲ್ಲಿ ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದಂತ ಒಂದು ಮಾದರಿಯಲ್ಲಿ ಈ ಕುಡುಕರ ವಲಯ ಮಾಡಬೇಕು, ಇಡೀ ಪ್ರಪಂಚದ ಜನರು ಇಲ್ಲಿ ಬಂದು ನೋಡಬೇಕು. ಯಾಕೆಂದ್ರೆ ಮಂಗಳೂರು ಮಹಾನಗರ ಪಾಲಿಕೆಗೆ ಆ ಇಲ್ಲಿ ನಂಬರ್ ಒನ್ ನಗರ ಪಾಲಿಕೆ ಅಂತ ಒಂದು ಬಿರುದು ಬಂದಿತ್ತು, ನಂಬರ್ ಒನ್ ಅಂತ. ನಂಬರ್ ಒನ್ ನಂತರ ಮತ್ತೆ ಏನು ನಮಗೆ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಇದೊಂದು ವಲಯವನ್ನು ಮಾಡಿದ್ರೆ ಎಲ್ಲರೂ ಈಗ ಗಿನ್ನಿಸ್ ದಾಖಲೆ ಮಾಡ್ಬೋದು, ಇವರಿಗೆ ವ್ಯವಸ್ಥೆ ಮಾಡೋದು. ಯಾಕೆಂದ್ರೆ ನಮ್ಮ ಸರ್ಕಾರದಲ್ಲಿ ಸಹ ಪ್ರತಿಯೊಂದು ಈಗ ಇನ್ಕಮ್ ಬರುವುದು ನಾವು ಈ ಶರಬಿಂದ, ಮದ್ಯದಿಂದ ಇನ್ಕಮ್ ಬರ್ತದೆ. ಹಾಗಾಗಿ ಇನ್ನೂ ಸ್ವಲ್ಪ ನಗರ ಪಾಲಿಕೆ, ಒಂದೊಂದು ನಗರ ಪಾಲಿಕೆಯಲ್ಲಿ ಈ ರೀತಿ ಮಾಡ್ಕೊಂಡೋದ್ರೆ ಇನ್ನೂ ತುಂಬಾ ಇನ್ಕಮ್ ಬರ್ಬೋದು. ಯಾಕೆಂದ್ರೆ ಈ ಒಂದು ಝೋನ್ ಅಲ್ಲಿ ನೋಡಿ, ಹತ್ತಿರದಲ್ಲಿ ಈಗ ಇಂದಿರಾ ಕ್ಯಾಂಟೀನ್ ಒಂದು ಉಂಟು. ಇಂದಿರಾ ಕ್ಯಾಂಟೀನಲ್ಲಿ ಅವರು ವೆಜ್ ಮಾಡೋದು, ಈ ದೋಸೆ, ಚಟ್ನಿ, ಸಾಂಬಾರ್ ಇಂಥದ್ದೆಲ್ಲ ಮಾಡೋದು. ಆದ್ರೆ ಮುಂದಿನ ದಿನಗಳಲ್ಲಿ ನೋಡಿ, ಅಲ್ಲಿ ಚಿಕನ್ ಸ್ಟಾಲ್ ಉಂಟು, ಮಟನ್ ಸ್ಟಾಲ್ ಉಂಟು. ಇಲ್ಲಿ ಇಂದಿರಾ ಕ್ಯಾಂಟೀನ್ಗೆ ತಂದು ಆ ಚಿಕನ್ ಸುಕ್ಕ, ಮಟನ್ ಪದಾರ್ಥ ಮತ್ತೆ ಕಬಾಬ್ ಎಲ್ಲ ಮಾಡ್ತಾರಂತೆ. ಮತ್ತೆ ಆ ಕಡೆ ನಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿ, ಬಸ್ಸಲ್ಲಿ ಇಳಿದು ಬರುವ ಜನರಿಗೂ ಸಹ ಇಲ್ಲಿ ಮುಕ್ತ ಅವಕಾಶ ಉಂಟು. ಅಲ್ಲಿ ಇದು ಒಣ ಮೀನು ಮಾರ್ತಾರೆ, ಮೀನು ಮಾರ್ತಾರೆ. ಅಲ್ಲಿಂದ ಮೀನು ತಂದು ಇಲ್ಲಿ ಫ್ರೈ ಮಾಡಿದ್ರೆ, ಮತ್ತೆ ಒಣ ಮೀನು ಚಟ್ನಿ, ಮರುವಾಯಿ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ತಂದು ಸುಕ್ಕ ಮಾಡಿ ಇಲ್ಲಿ ತಂದಿಟ್ಟು, ಇದು ಒಂದು ಕುಡುಕರ ಸಂಘದವರಿಗೆ ಕುಡಿಯುವಾಗ ಇಲ್ಲಿ ಬರುವವರಿಗೆಲ್ಲ ಒಂದು ಆಹಾರ ಇದು. ಮತ್ತೆ ಈ ಕಡೆ ನಳ್ಳಿ ವ್ಯವಸ್ಥೆ, ಏನಾದ್ರೂ ಸ್ನಾನ ಮಾಡ್ಬೇಕಾ, ಕೈಕಾಲು ತೊಳಿಬೇಕಾ, ಮಲಗ್ಬೋದಾ, ಎಲ್ಲ ಮಾಡ್ಬೋದು. ಮತ್ತೆ ಸಂಜೆ ಉಂಟಲ್ಲ, ಇಲ್ಲಿ ಕೆಲವು ಎರಡು ಮೂರು ಹುಡುಗಿಯರು ಬರ್ತಾರೆ, ಹಾಗೆ ಇವರೆಲ್ಲ ಸೇರ್ಕೊಳ್ತಾರಂತೆ. ಸೇರ್ಕೊಳ್ಳುವಾಗ ಇವರಿಗೆ ಅದರೊಟ್ಟಿಗೆ ಎಂಟರ್ಟೈನ್ಮೆಂಟ್ಸ್ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೋಸ್ಕರ ಅದೊಂದು ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ನಾವು ಈಗ ಬಾಕಿ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ನಾವು ಈ ಡಾನ್ಸ್ ಬಾರ್ಗಳಿಗೆಲ್ಲ ಹೋಗುವ ಬದಲು ಇಲ್ಲಿಯೇ ಎಲ್ಲ ಮುಕ್ತ ಅವಕಾಶ. ನಿಮ್ಗೆ ಊಟಕ್ಕೆ ಬೇಕಾ ಅಥವಾ ಕುಡಿಯುವುದಕ್ಕೆ ಬೇಕಾ, ಡಾನ್ಸ್ಗಳಿಗೆ ಬೇಕಾ, ಎಂಟರ್ಟೈನ್ ಬೇಕಾ, ಎಲ್ಲ ಉಂಟು. ಮತ್ತೆ ಇಲ್ಲಿ ಒಂದು ನೋಡಿ, ಒಂದು ರಿಕ್ಷಾ ಇಟ್ಟಿದ್ದಾರೆ ಅಲ್ಲಿ, ಇಲ್ಲಿ ಒಂದು ಸ್ಟೇಜಿನಾಗೆ ಉಂಟು. ಇದರಲ್ಲಿ ಮೂರು ಸ್ಟಾಲ್ ಸ್ಟೇಜಿನಾಗೆ, ಈಗ ಅಲ್ಲಿ ಸಹ ಮೂರು. ಇಲ್ಲಿ ಈಗ ನಾವು ಒಂದು ಕಾರ್ಯಕ್ರಮ ಮಾಡುದಾದ್ರೆ ನೋಡಿ, ಕುಡುಕರಲ್ಲಿ ಸಹ ತುಂಬಾ ತುಂಬಾ ವೆರೈಟಿಯ, ಕೆಲವರದೆಲ್ಲ ನಮ್ಗೆ ಗೊತ್ತಾಗುದಿಲ್ಲ ಅವರ ಹತ್ರ ಏನೆಲ್ಲ ಟ್ಯಾಲೆಂಟ್ ಉಂಟಂತ. ಕೆಲವರು ನೋವಲ್ಲಿ ಕುಡಿತಾರೆ, ಕೆಲವರು ಖುಷಿಯಲ್ಲಿ ಕುಡಿತಾರೆ. ಇದು ಯಾವ ಕುಡುಕರನ್ನು ಹೇಳುವುದು ನಾನು ಹೇಳಿದ್ರೆ ನೋಡಿ, ಮನೆ ಬಿಟ್ಟು ಬಂದು ಬೀದಿಯಲ್ಲಿ ಮಲಗುವವರು, ಯಾವುದೇ ಮನೆಗಳಿಲ್ಲ, ಕೆಲಸಕ್ಕೆ ಹೋಗುದಿಲ್ಲ, ಕುಡ್ದು ಮಲಗುವವರು, ಇಂಥ ಕುಡುಕರಿಗೆ ಒಂದು ಒಳ್ಳೆ ಆಸರೆ ಮಾಡಿಟ್ಟಿದ್ದಾರೆ. ಎರಡು ನೋಡಿ, ಇದು ಮೂರು ಸ್ಟಾಲ್ ಇಲ್ಲಿ ಮಾಡಿದ್ದಾರೆ, ಸ್ಟೇಜಿನಾಗೆ ಮಾಡ್ತಾರಂತೆ. ಅದರಲ್ಲಿ ಕುಡುಕರ ಎಂಟರ್ಟೈನ್ಮೆಂಟ್ ಮಾಡ್ಲಿಕ್ಕೆ, ಯಾಕೆಂದ್ರೆ ಅವರಲ್ಲಿ ಏನೆಲ್ಲ ಉಂಟು, ಅವರದೆಲ್ಲ ಏನೆಲ್ಲ ಟ್ಯಾಲೆಂಟ್ಗಳನ್ನುಂಟು ಅದನ್ನು ಹೊರಗೆಳಿಲಿಕ್ಕೆ ಸಂಜೆ ನಂತರ ಇದರಲ್ಲಿ ಕಾರ್ಯಕ್ರಮ. ಮತ್ತೆ ಇದನ್ನು ಮಾಡುವ ನಮ್ಮ ಮಂಗಳೂರು ನಗರ ಪಾಲಿಕೆ ಕಮಿಷನರ್ ಇದ್ದಾರಲ್ಲ, ಭಾರಿ ಖುಷಿ ಆಯ್ತು. ಅವರು ಬೀದಿ ಬದಿ ವ್ಯಾಪಾರಸ್ಥರ ಸಹ ಒಂದು ಅಧ್ಯಕ್ಷರು, ಈಗ ಕುಡುಕರ ಸಂಘದ ಸಹ ಮುಂದಿನ ದಿನ ಅವರೇ ಅಧ್ಯಕ್ಷರು. ಹಾಗಾಗಿ ಈ ಕುಡುಕರೆಲ್ಲ ಹೇಳ್ತಿದ್ದಾರೆ, ಇಷ್ಟೆಲ್ಲ ನಮ್ಗೆ ಒಂದು ಫೆಸಿಲಿಟಿ ಮಾಡಿ ಕೊಡುವಾಗ ಎಲ್ಲ ಒಂದೇ ಸೂರಿನಡಿಗೆ ನಮಗೆ ಬರುವಾಗ ಅವರನ್ನು ನಾವು ಖಂಡಿತ ಗೌರವಿಸ್ಬೇಕು. ಯಾಕೆಂದರೆ ಮುಂದೆ ಅವರು ಇಲ್ಲಿಂದ ಹೋದರೂ ಸಹ ಅವರೊಂದು ಮಾದರಿ ಕಮಿಷನರ್ ಆಗಬೇಕು. ಯಾಕೆಂದರೆ ಇಲ್ಲಿ ಇದು ಯಾರು ಮಾಡಿದ್ದು, ಯಾಕೆ ಸರ್ಕಲ್ಗಳಲ್ಲೆಲ್ಲ ನಾವೊಂದು ಸರ್ಕಲ್ಗಳಲ್ಲೆಲ್ಲ ನಾವೊಂದು ಒಬ್ಬೊಬ್ಬರದ್ದು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದವರನ್ನು ನಾವು ಮೂರ್ತಿ ಎಲ್ಲ ಮಾಡಿರ್ತೇವೆ. ಹಾಗೆ ಅವರೊಂದು ಹೇಳಿದರು, ನಾವಿಲ್ಲಿ ಮೂರು ಇದೊಂದು ಈ ಕಡೆ ಒಂದು ಉಂಟಲ್ಲ, ಅಲ್ಲಿ ನಾವು ಕಮಿಷನರದ್ದು ಒಂದು ಮೂರ್ತಿ ಮಾಡಿ ಇಡುವ, ಒಂದು ಫ್ಲೆಕ್ಸ್ ಮಾಡಿಟ್ಟು ಅದಕ್ಕೆ ನಾವು ಅವ್ರಿಗೆ ಗೌರವ ಕೊಡಬೇಕು, ಅವರಿಗೊಂದು ಆ ಸಿಂಹಾಸನದಾಗಿ ಆ ಪೀಠದಲ್ಲಿ ಕುತ್ಕೊಳ್ಳಿಸಿ ಅವರಿಗೊಂದು ಅಭಿಷೇಕ ಮಾಡುವ, ಅಂದರೆ ಗೌರವ. ನಾ ನೋಡಿ ಸೆಲೆಬ್ರಿಟಿಗಳೆಲ್ಲ ಏನಾದರೂ ಮಾಡುವಾಗ ಕೆಲವರು ಫ್ಲೆಕ್ಸಿಗೆ ಹಾಲಿನ ಅಭಿಷೇಕ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಹಾಗೆ ಇವರು ಖುಷಿಯಲ್ಲಿ ನಮ್ಮ ಕಮಿಷನರಿಗೆ ಒಂದು ಅಭಿಷೇಕ ಮಾಡ್ತಾರೆ ಅಂತ. ಅಭಿಷೇಕ ಮಾಡೋದ್ರಲ್ಲಿ ಇಲ್ಲಿಗ ಒಂದೊಂದು ಸ್ಟಾಲಲ್ಲಿ ಕೂತವರ ಒಂದೊಂದು ಬ್ರ್ಯಾಂಡ್ ಇರ್ತದೆ, ಆ ಬ್ರ್ಯಾಂಡ್ಗಳಲ್ಲೆಲ್ಲ ತಂದು ಅವರ ತಲೆಗೆ ಸುರಿದು ಅದರಲ್ಲಿ ಒಂದು ಅಭಿಷೇಕ ಮಾಡಿ ಆ ಬಾಟ್ಲುಗಳಿಂದ ಒಂದು ಅವರಿಗೆ ಸನ್ಮಾನ ಮಾಡುವಂತ ಇದ್ದಾರೆ. ಭಾರಿ ಖುಷಿಯ ಸಂಗತಿ. ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಹೇಳ್ತಾ ಇದ್ದೇನೆ ನೋಡಿ, ಇಲ್ಲಿ ಈಗ ಸ್ಟಾಲ್ ಉಂಟು, ನಿಮಗೆ ಹೇಗೆ ಬುಕ್ ಮಾಡಬೇಕು ಹೇಳಿದರೆ ಯಾರ್ಯಾರಿಗೆ ನಿಮಗೆ ಟ್ಯಾಲೆಂಟ್ ಉಂಟು, ನಿಮಗೆ ಯಾವುದರಲ್ಲಿ ಯಾವ ಬ್ರ್ಯಾಂಡ್ಗಳಲ್ಲಿ ಇಂಟ್ರೆಸ್ಟ್ ಉಂಟು, ನೀವು ಯಾವ ಸ್ಟಾಲ್ ತಗೊಳ್ತೀರಿ ಅಂತ ನಿಮಗೆ ಆಸೆ ಇದ್ದರೆ ನೀವು ನಗರ ಪಾಲಿಕೆಗೆ ಹೋಗಿ ಬುಕ್ ಮಾಡಬೇಕು. ಆ ಬುಕ್ ಮಾಡುವಾಗ ಅಲ್ಲಿ ಆರೋಗ್ಯ ಅಧಿಕಾರಿಗಳಿರ್ತಾರೆ. ಆರೋಗ್ಯ ಅಧಿಕಾರಿಗಳು ತಮ್ಮನ್ನೆಲ್ಲ ಒಂದು ದಿವಸ ಎಂಟ್ರಿ ಕರೆದು ತಪಾಸಣೆ ಮಾಡ್ತಾರೆ. ಅಲ್ಲಿ ಆರೋಗ್ಯ ಇನ್ಸ್ಪೆಕ್ಟರ್ಗಳಿರ್ತಾರೆ, ಅವರು ನಿಮ್ಮನ್ನು ತಪಾಸಣೆ ಮಾಡಿ ನೀವು ಯಾವ ಬ್ರ್ಯಾಂಡಿಗೆ ಸೂಕ್ತ ಆಗ್ತೀರಿ ಆ ಅಂಗಡಿಯಲ್ಲಿ ಕೂತ್ಕೊಳ್ಳಿಕ್ಕೆ ಅಂತ ಅವರು ಅದನ್ನು ಟೆಸ್ಟ್ ಮಾಡ್ತಾರೆ. ಆದರೆ ಯಾರಿಗೆಲ್ಲ ನೀವು ಟೆಸ್ಟ್ ಮಾಡಿ ನೀವು ಸೆಲೆಕ್ಟ್ ಆಗುದು ಯಾರು, ಕಮಿಷನರ್ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ನಿಮ್ಮ ಬಗ್ಗೆ ನೀವೊಂದು ಆ ಒಂದು ಬಾಟ್ಲಿದ್ದು ಆ ಒಂದು ಮದ್ಯದ್ದು ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತೀರಿ ಇಲ್ಲಿ ಕೂತ್ಕೊಳ್ಳೋರು. ಆದರೆ ನಿಮ್ಮ ಪ್ರಮೋಷನ್ ಬೇಕಿದ್ರೆ ನಿಮಗೆ ಅದನ್ನು ಎಲ್ಲಿಯಾದರೂ ಜಾಹೀರಾತು ಕೊಡಬೇಕಂತ ಇದ್ದರೆ ಕಂದಾಯ ಇಲಾಖೆ ಅಂತ ಉಂಟು, ಅವರ ಹತ್ರ ಪರ್ಮಿಷನ್ ತಗೊಂಡು ನಿಮಗೆ ಎಲ್ಲಿ ಬೇಕು ಅಲ್ಲಿ ಫ್ಲೆಕ್ಸ್ ಹಾಕಿ ನೀವು ಇಲ್ಲಿ ಮಾಡ್ತಾ ಇದ್ದೀರಿ ವಲಯದಲ್ಲಿ, ನಾನೊಂದು ಬ್ರ್ಯಾಂಡ್ ಅಂಬಾಸಿಡರ್, ಆ ಇದು ಎಲ್ಲಿ ಈಗ ಈಗ ಅರವತ್ತೈದು ಅರವತ್ತಾರು ಆದರೆ ಈ ಒಂದು ವಲಯದಲ್ಲಿ ನಾನು ಕೂತ್ಕೊಳ್ತೇನೆ, ನಾನು ಆ ಬಾಟ್ಲಿದೊಂದು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಮದ್ಯದ ಅಡ್ವರ್ಟೈಸ್ಮೆಂಟ್ ಮಾಡ್ಬೋದು. ಜನರಿಗೂ ಮುಕ್ತ ಅವಕಾಶ. ಯಾಕೆಂದರೆ ಈಗ ಮುಂದಿನ ದಿನಗಳಲ್ಲಿ ಈಗ ಕ್ರಿಸ್ಮಸ್ ಬರ್ತಾ ಉಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಉದ್ಘಾಟನೆ ಮಾಡ್ತಾರೆ ಒಂದು ತಾರೀಕಿಗೆ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಉದ್ಘಾಟನೆ ಮಾಡ್ತಾರೆ ಒಂದು ತಾರೀಕಿಗೆ.
ಯಾಕೆಂದ್ರೆ ಜನರಿಗೆ ಒಂದು ಬಂಪರ್ ಕೊಡುಗೆ ಕುಡುಕರಿಗೆ ಕುಡುಕರಿಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ.
ಯಾಕೆಂದ್ರೆ ಜನರಿಗೊಂದು ಬಂಪರ್ ಕೊಡುಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಎಲ್ಲಾ ಒಂದೇ ಒಂದೇ ವಲಯದಲ್ಲಿ ಬರುವಂತಹ ಒಂದೇ ಸೂರಿನಡಿಗೆ ಬರುವಂತಹ ವ್ಯವಸ್ಥೆಯನ್ನು ಮಾಡಿ ಇವರೀಗ ಒಂದು ತಾರೀಕಿಗೆ ಹೊಸ ವರ್ಷಕ್ಕೆ ಒಂದು ದೊಡ್ಡ ಪ್ಯಾಕೇಜ್ ಒಂದು ಘೋಷಣೆ ಮಾಡ್ತಾ ಇದ್ದಾರೆ ನಗರ ಪಾಲಿಕೆಯಿಂದ.
ಎಲ್ಲಾ ವಲಯದಲ್ಲಿ ಬರುವಂತಹ ಒಂದೇ ಸೂರಿನಡಿಗೆ ಬರುವಂತಹ ವ್ಯವಸ್ಥೆಯನ್ನು ಮಾಡಿ ಇವರೀಗ ಒಂದು ತಾರೀಕಿಗೆ ಹೊಸ ವರ್ಷಕ್ಕೆ ಒಂದು ದೊಡ್ಡ ಪ್ಯಾಕೇಜ್ ಒಂದು ಘೋಷಣೆ ಮಾಡ್ತಾ ಇದ್ದಾರೆ ನಗರ ಪಾಲಿಕೆಯಿಂದ. ನಿಮ್ಗೆ ಯಾರಿಗಾದ್ರೂ ಎಲ್ಲ ನಾವು ನ್ಯೂ ಇಯರಿಗೆ ದೊಡ್ಡ ದೊಡ್ಡ ಶ್ರೀಮಂತರು ದೊಡ್ಡ ದೊಡ್ಡ ಹೋಟೆಲಿಗೆ ಹೋಗುದು ಫ್ಯಾಮಿಲಿ ಪ್ಯಾಕೇಜ್ ಇಟ್ಕೊಂಡು, ಆದ್ರೆ ಬಡವರಿಗೆ ಕುಡುಕರಿಗೆ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಯಾರಿಗೆಲ್ಲ ಮಂಗಳೂರಲ್ಲಿ ಈ ಪ್ಯಾಕೇಜಿನ ಯೂಸ್ ಮಾಡಬೇಕು, ನೀವು ನಗರ ಪಾಲಿಕೆಗೆ ಹೋಗಿ ಬುಕ್ ಮಾಡಿಕೊಳ್ಳಿ. ಈ ಪ್ಯಾಕೇಜಿಗೆ ಎಷ್ಟು ಹಣ ಅಂತ ಗೊತ್ತಿಲ್ಲ, ಅದನ್ನು ಬುಕ್ ಮಾಡಿಕೊಳ್ಳಿ. ಆದರೆ ದಿನಾಲು ಬರುವವರಿಗೆ ನಾನು ಅಲ್ಲಿ ಕೌಂಟರ್ ತೋರಿಸಿದ್ದೇನೆ, ಅಲ್ಲಿ ಬುಕ್ ಮಾಡಿಕೊಂಡು ಬರ್ಬೋದು.
ರಾತ್ರಿಗೂ ನಿಮಗೆ ಫ್ರೀ ಲಾಡ್ಜಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಾವು ಕೆಲವು ಕುಡುಕರ ಹತ್ರ ಕೇಳುವ, ಅವರು ಯಾವ ರೀತಿಯಲ್ಲಿ ಸ್ಪಂದನೆ ಕೊಡ್ತಾರೆ, ಅವರಿಗೆ ಇದರ ಬಗ್ಗೆ ಏನು ಖುಷಿ ಉಂಟಾ, ನಮ್ಮ ನಗರ ಪಾಲಿಕೆ ಮಾಡುವ ಈ ವ್ಯವಸ್ಥೆಗಳ ಬಗ್ಗೆ ಅವರಿಗೆ ಹೇಗೆ ಅನ್ನಿಸ್ತದಂತ ಅವ್ರ ಹತ್ರ ನಾವು ಸ್ವಲ್ಪ ಮಾತಾಡಿ ನೋಡುವ ಈಗ ಏನು ಹೇಳ್ತಾರೆ ಅಂತ. ಇಲ್ಲಿ ಇಲ್ಲಿ ಸರ್ ನಾನೊಂದು ಹೇ ಹಾಂ
ಹೌದು ಸರ್, ಹೌದು ಸರ್, ನನ್ನ ತಂಗಿ ಹೇಳ್ತಾ ಇದ್ಲ ಸತ್ಯ.
ಹೌದು,
ಯಾಕಂತ ಹೇಳಿದ್ರೆ ನಮ್ಮ ಮಂಗಳೂರು ಬಂದು ಇಷ್ಟು ವರ್ಷ ಆಯ್ತು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಯ್ತು. ಆದರೆ ನನ್ನ ತಂಗಿ ಇವತ್ತಿನ ನೋಡಿಲ್ಲ ಅವಳನ್ನ.
ಇಲ್ಲ ನಾನು ನಿಮ್ಮ ಹತ್ರ ಒಂದು ಹೇಳ್ತೇನೆ ಸರ್. ನೋಡಿ, ನಿಮಗೆಲ್ಲ ಇಲ್ಲಿ ಒಂದೊಂದು ಶಾಪ್ ಮಾಡಿ ಕೊಟ್ಟು, ಇದು ನಗರ ಪಾಲಿಕೆಯಿಂದ ನ್ಯೂ ಇಯರಿಗೆ ಆಗಿ ಇನ್ನು ಪರ್ಮನೆಂಟ್ ಆಗಿ ಒಂದೊಂದು ಕುಡಿಯುವುದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಮಾರಾಟ ಮಾಡಲಿಕ್ಕೆ, ಇನ್ಕಮ್ ಮಾಡಲಿಕ್ಕೆ ನಿಮ್ಮನ್ನು ಕೂತ್ಕೊಳ್ಳಿಸ್ತಾರೆ.
ಹಾಂ
ಇದು ನಮ್ಮ ನಗರ ಪಾಲಿಕೆಯಿಂದ ಮಾಡೋದು, ಮಂಗಳೂರು ನಗರ ಪಾಲಿಕೆಯಿಂದ.
ಹೌದು, ಅದು ಸರಿ.
ನೀವು ಕಮಿಷನರಿಗೆ, ಮೇಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀರಿ ಈ ವ್ಯವಸ್ಥೆ?
ಏನು ಹೇಳೋದಂದರೆ ನಮಗೊಂದು ಬಡವರಿಗೆ ಬಡವರಿಗೆ ಒಂದು ಖುಷಿ ಮಾಡಿ ಕೊಟ್ಟರೆ ನಾನು
ಹಾಂ, ಖುಷಿ ಖುಷಿ ಉಂಟಾ ನಿಮಗೆ ಆ ಮಾಡಿ ಕೊಡೋದು? ಖುಷಿ ಉಂಟು
ಖುಷಿಯಿಂದ ಮಾಡ್ಕೊಂಡು ನಾನು ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ತಿರ್ಗಾಡ್ತೇನೆ.
ಖಂಡಿತ. ನಗರ ಪಾಲಿಕೆಯಿಂದ ಈಗ ಸ್ಥಾಯಿ ಕಮಿಟಿ ಉಂಟು ಹಣದ್ದು. ಆಗ ಸ್ಥಾಯಿ ಕಮಿಟಿಯವರು ಇವರಿಂದ ದಿವಸಕ್ಕೆ ಎಷ್ಟು ಕಲೆಕ್ಷನ್ ಆಗ್ತದೆ ಅಂತ ನೋಡ್ತಾರೆ. ಆ ಕಲೆಕ್ಷನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಗರ ಪಾಲಿಕೆಗೆ ಇಟ್ಕೊಂಡು ಇಪ್ಪತ್ತೈದು ಪರ್ಸೆಂಟ್ ಇವರಿಗೆ ಕೊಡ್ತಾರೆ, ನಿಮಗೆ ಕೊಡ್ತಾರೆ.
ನಮ್ಮ ಸಾಕು, ನಮ್ಮ ಸಾಕು,
ಸಾಕಲ್ಲ?
ಅಕ್ಕ, ನಾ ಒಂದು ಮಾತು ಮಾತಾಡ್ಬೋದು?
ಯಾವುದು? ಹಾಂ, ಮಾತಾಡಿ ಬನ್ನಿ.
ಈ ಕಲೆಕ್ಷನ್ ಅಂತ ಹೇಳಿದ್ರಲ್ಲ, ಅದು ಎಲ್ಲಿಗೆ ಹೋಗುತ್ತೆ?
ನಗರ ಪಾಲಿಕೆಗೆ ಈಗ ನಿಮಗೆ ವ್ಯವಸ್ಥೆ ಎಲ್ಲ ಮುಂದೆ ಬನ್ನಿ. ಮುಂದ್ ನಗರ ಪಾಲಿಕೆ ಈಗ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ ಕುತ್ಕೊಳ್ಳಿಕ್ಕೆ. ನಿಮಗೆ ಖಾಲಿ ಏನು ನಿಮ್ಮ ನಿಮ್ಮ ಬ್ರ್ಯಾಂಡಿದ ಅವರು ಸೆಲೆಕ್ಟ್ ಮಾಡ್ತಾರೆ, ನಿಮ್ಮನ್ನು ಕುತ್ಕೊಳ್ಳಿಸ್ತಾರೆ. ಅದು ಎಷ್ಟು ಹೋಗ್ತದಂತ ನೋಡಿ.
ಬ್ರ್ಯಾಂಡ್ ಅಂದರೆ ಯಾವುದು ಅಕ್ಕ?
ನಿಮ್ ನನಗೆ ಗೊತ್ತಿಲ್ಲ. ಈಗ ಕೆಲವರಿಗೆ ನೋಡಿ ಕ್ವಾರ್ಟರ್ ಬೇಕಾಗ್ತದೆ, ಕೆಲವರಿಗೆ ಬಿಯರ್ ಬೇಕಾಗ್ತದೆ, ಕೆಲವರಿಗೆ ಸಾದಾ ಯಾವುದು ಕಡಿಮೆಯಿಂದ ಹಿಡಿದು ಇದು ಜನರಿಗೆ ಸಂಬಂಧಪಟ್ಟದ್ದು. ನಿಮ್ದು ಯಾವುದು ಈಗ? ನಿಮ್ದು ಯಾವುದು ಅಲ್ಲ, ನೀವೀಗ ಸಾಮಾನ್ಯ ಯಾವುದು?
ಯಾವುದು? ನೀವು ಹೇಳಿದ ಮ್ಯಾಗ
ಅವನ ಚಾಯ್ಸ್.
ಹಾ, ಯಾವುದು?
ತಿಳ್ಕೊಬೋದು ನನ್ನ ಚಾಯ್ಸ್. ಎಲ್ಲೋ ಮಲಗ್ತಾನೆ ಇದ್ದಾರೆ.
ನಮಗೊಂದು
ಅದನ್ನು ಅದನ್ನು ಇದನ್ನು ನೋಡಿಯೇ ಯಾರು ಮಲಗಬೇಡಿ, ಅದರ ಉಪಯೋಗ ಮಾಡಿ ನೀವು ಕೆಲಸ ಮಾಡಿಕೊಂಡು ನೀವೇ ಅಲ್ಲಿ ನಗರ ಪಾಲಿಕೆ ಇನ್ಕಮ್ ಮಾಡಿದರೆ ಈಗ ಒಂದು ನೂರು ಪರ್ ಈಗ ಒಂದು ನೂರು ರೂಪಾಯಿ ಬಂದರೆ ದಿವಸಕ್ಕೆ ಇಪ್ಪತ್ತೈದು ರೂಪಾಯಿ ನಿಮಗೆ, ಎಪ್ಪತ್ತೈದು ರೂಪಾಯಿ ನಗರ ಪಾಲಿಕೆ.
ಹಾಂ,
ನೀವೇನು ಅದರಲ್ಲಿ ಹಾಕ್ಲಿಕ್ಕಿಲ್ಲ, ನೀವೇನು ಹಾಕ್ಲಿಕ್ಕಿಲ್ಲ.
ಐ ಪ್ರಿಯಾ
ಮತ್ತೆ ಮತ್ತೆ ಹೇಗೂ ಕೊಡೆ ಕೊಡ್ತಾರೆ ಅವರು. ಕೊಡೆ ಕೊಟ್ಟರೆ ಈಗ ಗ್ರೌಂಡ್ ಈಗ ಓಪನ್ ಆಗಿ ಉಂಟಲ್ಲ, ನ್ಯೂ ಇಯರಿಗೆ ಉದ್ಘಾಟನೆ ಓಪನ್ ಆಗಿ ಇಟ್ಟರೆ ನಾ ಟೇಬಲ್ ಹಾಕಿ ಅದಕ್ಕೆ ಗ್ಲಾಸ್ ವ್ಯವಸ್ಥೆ, ಸಪ್ಲೈ ವ್ಯವಸ್ಥೆ, ಯಾರಿಗೂ ಬರುವ ನ್ಯೂ ಇಯರಿಗೆ ಒಂದು ಪ್ಯಾಕೇಜ್ ಇಟ್ಟಿದ್ದಾರೆ. ಯಾರಾದರೂ ಫ್ಯಾಮಿಲಿಯವರೆಲ್ಲ ಬರುವುದಿದ್ರೆ ಇಲ್ಲಿ ಒಂದು ಬರ್ಬೋದು. ಮತ್ತು ಎಂಟರ್ಟೈನ್ಮೆಂಟ್, ಡಾನ್ಸ್ ಕಾರ್ಯಕ್ರಮಗಳು ನಿಮ್ಮದು ನೋಡಿ, ನಿಮ್ಮದ್ರಲ್ಲಿ ಸಹ ತುಂಬ ಬಂದು ಕೆಲವರು ನೋವಲ್ಲಿ ಕುಡಿತಾರೆ, ಕೆಲವರೆಲ್ಲ ಟ್ಯಾಲೆಂಟ್ ಎಲ್ಲ ಇರ್ತದೆ. ಆ ಟ್ಯಾಲೆಂಟನ್ನು ಹೊರಗೆ ಹಾಕ್ಲಿಕ್ಕೆ ಇಲ್ಲೊಂದು ವೇದಿಕೆ ಮಾಡ್ತಾರಂತ. ಆ ದಿವಸ ವೇದಿಕೆ ಮಾಡಿ ನಿಮ್ಮ ನೋವುಗಳನ್ನೆಲ್ಲ ಹೇಳ್ಬೋದು, ಡಾನ್ಸ್ ಮಾಡ್ಬೋದು.
ಆಯಿತು, ಒಳ್ಳೇದಕ್ಕ ತಂಗಿ, ನೀ ಅದು ಒಳ್ಳೇದು ಮಾಡು,
ಅಕ್ಕ, ನಾ ಕೇಳಕಂತಾನೆ.
ಹಾ ಹಾ
ಅದು ಒಳ್ಳೇದು ಮಾಡು.
ಹಾಂ, ಅಲ್ಲ, ಇವ ಇವರೊಮ್ಮೆ ಮಾತಾಡಲಿ ಮಾತಾಡಲಿ.
ಮಾತಾಡೋಕಲ್ಲ.
ನೋಡಿ, ನಮಗೆ ಸಂಪಾದನೆ ಸರ್ಕಾರಕ್ಕೆ ಯಾವುದರಿಂದ? ದೊಡ್ಡ ದೊಡ್ಡ ವೈನ್ ಶಾಪ್ಗಳಿಂದ, ಬಾರ್ಗಳಿಂದ. ಕುಡಿಯುವುದನ್ನು ಸರ್ಕಾರ ಯಾವುದು ನಿಲ್ಲಿಸುವುದಿಲ್ಲ.
ನಮ್ಮಿಂದ ನಮ್ಮಿಂದ
ಸಂಪಾದನೆ ಬರುವುದು ನಿಮ್ಮಿಂದ. ನೀವು ಕುಡಿಯದಿದ್ರಲ್ಲಿ ಇನ್ಕಮ್ ಉಂಟಾ? ಇಲ್ಲ, ಗೌರ್ಮೆಂಟ್ ಲಾಸ್ ಆಗ್ತದೆ.
ಗೌರ್ಮೆಂಟ್ ಲಾಸ್.
ಆದ ಕಾರಣ ಇಲ್ಲಿ ನಗರ ಪಾಲಿಕೆಯವರೊಂದು ಎಂತ ಪ್ಲ್ಯಾನ್ ಮಾಡಿದ್ದಾರೆ, ಟ್ಯಾಕ್ಸ್ಗಳಿಂದೆಲ್ಲ ಹಣ ಬರುವುದಿಲ್ಲ, ನಾವು ಈ ರೀತಿ ಒಂದು ವ್ಯವಸ್ಥೆ ಮಾಡುವ.
ಮೇಡಮ್, ನಾನೊಂದು ಅಡ್ಡಬಾಯಿ ಮಾತಾಡ್ತೇನೆ ನಿಮ್ಮ ಹತ್ರ.
ಹಾಂ ಹೇಳಿ. ಹಾಂ,
ಈ ಈಗ ವಾಮಂಜೂರಿಗೆ ಪಚ್ಚನಡಿಗೆ ಕರ್ಕೊಂಡು ಹೋಗ್ತಾರಲ್ಲ, ಅದು ಯಾಕೆ ಅದು? ಅವ್ರು ಒಂದು ವರ್ಷ ಬಿಡಲ್ಲ, ಅದು ಅದು ಯಾಕೆ?
ಅದ್ಯಾಕೆ ಅದು?
ಅಂದರೆ ಅವರದ್ದು.
ಅಲ್ಲ, ನಿಮ್ದೇನು ಅದೇ ಸಮಾಜಕ್ಕೆ ಇದುಂಟಾ?
ಅಲ್ಲ, ಅದ ಭಿಕ್ಷೆ ಬೇಡೋರು ಮಾತ್ರ ಎತ್ಕೊಂಡು ಹೋಗ್ಬೇಕಲ್ಲ.
ಹಾಂ, ಭಿಕ್ಷೆ ಬೇಡಲಲ್ಲಿ ಕೊಂಡೋಗ್ಲಿ, ಒಳ್ಳೆಯವ್ರನ್ನ ಯಾಕೆ ಕೊಂಡೋಗ್ತಾರೆ?
ಹಾಂ
ನನಗೆ ನಾನು ದುಬೈಯಿಂದ ಬಂದೆ, ನಾನು ಸತ್ಯವಾಗ್ಲಿ ಹೇಳ್ತೇನೆ, ನಾನು ನಿಮ್ಮ ಏನಾದ್ರು ಕೂತ್ಕೊಂಡಿದ್ದೆ, ನನ್ನ ಕರ್ಕೊಂಡು ಹೋದ್ರು ಅಲ್ಲಿ.
ಹಾಂ ಹಾಂ ಹ್ಞೂ
ಯಾತಕ್ಕೆ ಅದು? ಮನೆಯವರು ಬಂದು ಬಿಡಿಸ್ಕೊಂಡು ಹೋದ್ರು, ಅವ್ನು ಒಂದು ಸಾವಿರದ ಇನ್ನೂರು ರೂಪಾಯಿ ಕಟ್ಟಬೇಕಂತೆ.
ಹ್ಞೂ ಹ್ಞೂ ಎಲ್ಲಿ ಕಟ್ಟಲಿಕ್ಕೆ?
ಅದು ಯಾಕೆ ಅದು? ಏ ವಾಮಂಜೂರಲ್ಲಿ ನಮ್ದು ಅಡ್ಡಿಯಾರ ಮನೆ.
ನಿಮ್ಮ ಮನೆಯಲ್ಲಿ ಇರುವುದು ಅಡ್ಯಾರ
ಅಡ್ಯಾರ
ಹಾಂ, ನನ್ನನ್ನು ಯಾಕೆ ಕೂತ್ಕೊಂಡು? ನಾನು ನಾನು ಕ್ರಿಕೆಟ್ ಕ್ರಿಕೆಟ್
ಅಲ್ಲ, ಇಲ್ಲಿ
ಅಲ್ಲಿ ನಮ್ಮ ದೋಸ್ತ ಜೊತೆಗೆ
ಮ್ಯಾಚ್ ಇತ್ತು,
ಕ್ರಿಕೆಟ್. ಹಾಂ
ಕೂತ್ಕೊಂಡು
ಹಾಂ, ಕ್ರಿಕೆಟ್ ಮ್ಯಾಚ್ ಇತ್ತು ನೋಡಿದೆ ಅಲ್ಲಿ.
ಹ್ಞೂ
ನೋಡೋದು ಸ್ವಲ್ಪ ಕೂತ್ಕೊಂಡಿದ್ದೇನೆ ಅಲ್ಲಿ.
ಹ್ಞೂ ಹ್ಞೂ
ಕೂತ್ಕೊಂಡು ಇವರು ಎಳಿಕೊಂಡು ಸೀದವರು ಹೋದರು. ಏನು ವಿಷಯ ಅಂತ ಗೊತ್ತಿಲ್ಲ ನಂಗೆ.
ಹ್ಞೂ ಮತ್ತೆ ಎಷ್ಟು ದಿವಸ ಇದ್ದೀರಿ?
ಅವನ ಅಲ್ಲಿ ಆ ಮನೆಯಲ್ಲಿ ಬಿಡಿಸಿದ್ದಾರೆ.
ಬಿಡಿಸಿದ್ದಾರೆ.
ಹಾಂ, ಇಲ್ಲದಿದ್ದ ಒಂದು ವರ್ಷ ನಾವು ವೆಲ್ಡಿಂಗ್ ಕೆಲಸ ಮಾಡುದು ಏರಿಯಲ್ಲಿ ಸ್ನಾನ ಮಾಡುದು.
ಮನೆ ಉಂಟು ನಿಮಗೆ. ನೀವೆಂತ ಕೆಲಸ ಮಾಡ್ತೀರಿ? ಎಲ್ಲಿ? ಇಲ್ಲ, ಬೆತ್ತಲೆ ಸ್ನಾನ ಮಾಡಿಸ್ತಾರೆ.
ಅದು ಯಾರಕ್ಕೆ?
ಬೆತ್ತಲೆ ಎಲ್ಲರೂ.
ಎಲ್ಲಿ ಎಲ್ಲಿ
ಎಲ್ಲಿ ಎಲ್ಲಿ
ನಿಮ್ಮನ್ನು
ನಾವು ಹೋಗಿಲ್ಲ,
ನಾನು ಹೋಗಿ ಬಂದೇನೆ, ನಾನು
ನಿಮ್ಮನ್ನು ಮಾಡಿಸಿದಾರ ಹಾಗೆ?
ಇವನು ಹೋಗಿದ್ದ.
ಹೋಗಿದ್ದೇನೆ, ಅದಕ್ಕೆ ನಾನು ಹೇಳುದು ನನಗೆ ಬೇಜಾರು ವಿಷಯ ಅದು.
ಎಲ್ಲ ಓಪನಿಂಗ್ ಸಾನ. ನನ್ಗೆ ಇವನು ನನ್ನ ದೋಸ್ತ ಹೇಳಿದ,
ನನ್ನ ದೋಸ್ತ ಅವನು,
ನಿಮ್ಮ ಮನೆಯಲ್ಲಿ?
ನಂದು ಕುಂದಪ್ಪ
ಅವನು ಕುಂದಾಪುರ ಅವನದು, ಅವನು ಇಲ್ಲೇ ಇರುವುದು.
ಕುಂದಾಪುರ ಎಲ್ಲ ನೀವೆಲ್ಲ ಹೇಗೆ ಒಟ್ಟಿಗೆ ದೋಸ್ತಿಗಳು? ಇವರು ಎಲ್ಲಿ ಹೇಳಿದ್ದು? ಎಯ್ಯಾಡಿ, ಅಡ್ಯಾರ್
ನಾನು ಇಲ್ಲಿ
ಅಡ್ಯಾರ ಅಡ್ಯಾರ
ಅಡ್ಯಾರು ಕುಂದಾಪುರ ಎಲ್ಲ ಇಲ್ಲಿ ಬಂದು ನೀವು ಫ್ರೆಂಡ್ಸ್ ಆಗುದಾ?
ನಾನು ಏನು ಗೊತ್ತಾ, ಇಲ್ಲಿ
ಇಲ್ಲಿ ಫ್ರೆಂಡ್ಸ್ ಆಗಿ
ಹಾಂ, ಇಲ್ಲಿ ಬಂದು ಫ್ರೆಂಡ್ಸ್.
ಏನು ಬಂದು ಮಾತಾಡ್ತೀವಿ ಅಲ್ಲಿ, ಆದರೆ ಏನು ಗೊತ್ತಾ, ಅವರು ಚಿತ್ರಹಿಂಸೆ ಯಾಕೆ ಕೊಡುದಲ್ಲಿ?
ಹಾಂ, ಅದೇ ಹೇಳುದು ನಾನು.
ಚಿತ್ರಹಿಂಸೆ ಯಾಕೆ ಕೊಡ್ಬೇಕಂತ ನಾ ಕೇಳಿದೆ.
ಅದ ನಿಮಗೆ ಎಲ್ಲ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನೀವು ಹೀಗೆ ಬಂದು ಇಲ್ಲಿ
ನೀವೇ ನೀ
ಊಟ ಇಷ್ಟೇ
ಮಾತಾಡ್ತೀರ ಸರಿ.
ನೀವು ಹೇಳಿದ್ರಲ್ಲ ಗೊತ್ತಾಗುದು. ಚಿ ನಾನು ನಿಮ್ಮನ್ನು ಕೊಂಡು ಚಿತ್ರ ಹಿಂಸೆ ಕೊಡಬಾರ್ದು, ಅದು ಒಪ್ತೇನೆ ನಾನು.
ಮೇಡಮ್,
ಆದರೆ ನೀವು ಹಾಂ ನೀವು ಸಹ ಈಗ ಕುಂದಾಪುರದವರು ಇಲ್ಲಿ ಬ ಒಂದು ದಿವಸ ಒಂದು ಗ್ರೌಂಡಲ್ಲಿ ಯಾವ ಈಗ ಇವತ್ತು ಸಹ ಇದ್ದೀರಿ, ಇವತ್ತೇನು
ಮೇಡಮ್ ಇಷ್ಟು ಊಟ.
ನೀವು ನೀವೇನು ಗೊತ್ತಾ, ನೀವು ವರ್ಷಕ್ಕೊಮ್ಮೆ ಬರ್ತೀರಾ?
ಬಂದಿರಿ ನೀವು? ಇವತ್ತೇನು ಇವತ್ತೇನು ಬರ್ತೀರಿ? ವರ್ಷಕ್ಕೊಮ್ಮೆ ಅಲ್ಲ, ನನ್ನ ಊರೇ ಇಲ್ಲಿ, ಗೊತ್ತಾಯ್ತಲ್ಲ?
ಎಲ್ಲಿ ಎಲ್ಲಿ
ನೀ ನೀವು ಇರ್ಬೋದು ಅಡ್ಡಿಯಾರು, ನಾನು ಮಂಗಳೂರಿನವಳೆ, ಇಲ್ಲಿ ಅವಳೆ.
ಹೌದು, ಆದರೆ ನಿಮಗೆ ನಮಗೊಂದು ಉಪಕಾರ ಮಾಡಬೇಕಲ್ಲ.
ನೀವೀಗ ಐದು ನಿಮಿಷ ಅಲ್ಲ, ಇವ ಇವತ್ತು ನೀವೇನು ಬಂದದ್ದು?
ಯಾಕೆ ಇವತ್ತು ಐತಾರಲ್ಲ ರಜೆ ಮಾಡುವ, ಇವಾಗ ಕೆಲಸ ಇಲ್ಲ.
ಇವತ್ತೇನು ಬಂದದ್ದು? ಹಾಗಾದ್ರೆ ಐತಾರ ಇಲ್ಲಿಯೇ ನಿಮಗೆ ಜಾ ಇಲ್ಲಿಯೇ ಜಾಗ ಸಿಕ್ಕುದು ಆದಿತ್ಯವಾರ, ಬೇರೆ ಎಲ್ಲಿ ಸಿಕ್ಕುದಿಲ್ವಾ?
ಐತಾರ ಏನು ಗೊತ್ತಾ, ನಾವು ಏನು ಬರ್ತೇವೆ ಇಲ್ಲಿ.
ಪಾರ್ಕ್ ಉಂಟು, ಬೀಚ್ ಉಂಟು, ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ಬೋದಲ್ಲ, ನೀವೇ ಯಾಕೆ ಇಲ್ಲಿ ಬಂದು ಕೂತ್ಕೊಳ್ತೀರಿ?
ಹೌದು ಸರಿ, ಕೂತ್ಕೊಳ್ಳಿಲ್ಲ ನಾನು, ನಾನೇನು ಕೂತ್ಕೊಳ್ಳಿಲ್ಲ.
ಹಾಂ, ಅದೇ ಹೇಳುದು, ನೀವು ಇಲ್ಲೇ ಬಂದದ್ದು, ನಿಮಗೂ ಮನೆ ಉಂಟಲ್ಲ, ಫ್ಯಾಮಿಲಿ ಉಂಟಲ್ಲ, ಆದಿತ್ಯವರೊಂದು ಆದಿತ್ಯವರೊಂದು ಫ್ಯಾಮಿಲಿ ಟೈಮ್ ಕೊಡಬೇಕಲ್ಲ, ಮತ್ತೆ ಬೆಳಿಗ್ಗೆಯಿಂದ ಇಲ್ಲಿ ಬಂದು ಯಾಕೆ ಕೂತ್ಕೊಳ್ತೀರಿ?
ಅಲ್ಲ, ನಾನು ಕೂ ನಾನು ಕೂತ್ಕೊಳ್ಳಿಲ್ಲ. ಹೌದು,
ನಿಮಗೆ ಇದು ಸ್ಟೇಟ್ ಬ್ಯಾಂಕೇ ಏನು ಕಾಣುದು? ಈಗ ಮಂಗಳೂರಲ್ಲಿ ತಿರುಗಾಡ್ಲಿಕ್ಕೆ ಹೋಗ್ಲಿ ಬೇಕಾದಷ್ಟು ಉಂಟು ಜಾಗ, ಇಲ್ಲಿ ಯಾಕೆ?
ನಾನು ಬಂದು ಇಪ್ಪತ್ತೆರಡು
ಈಗ ನೀವು ಹೇಳ್ತೀರಾ ಸರಿ, ನಾವು
ಹಾಂ,
ಇಪ್ಪತ್ತ್ಮೂರು ವರ್ಷ ಆಯ್ತು.
ಪಣಂಬೂರು ಬೀಚ್ ಹೋಗ್ತೇವೆ, ಅದು ಹೋಗ್ತೇವೆ,
ನೀವು ನೀವು ಚಿತ್ರಹಿಂಸೆದು ನನಗೆ ಹೇಳಿ, ಅದು ಯಾರಿಗೂ ಕೊಡ್ಲಿಕ್ಕಿಲ್ಲ, ಅದು ಒಪ್ತೇನೆ ನಾನು.
ಹಾಂ, ಅದು ಅದು ಮಾತಾಡಿ ನೀವು.
ಮತ್ತೆ ನೀವು ಪದೇ ಪದೇ ಇಲ್ಲಿ ಕೂತ್ಕೊಳ್ಳುದು
ಅಲ್ಲ, ನಾನು
ನೀವು ಅದೇ ಅಲ್ಲ, ಅದು ಮಾತಾಡಿ ನೀವು ವಾಮಂಜೂರ್ ವಿಷಯ
ಹೇಳುವಾಗ ಹಾಂ
ಇಪ್ಪತ್ತ್ಮೂರು ವರ್ಷ ಆಯ್ತು.
ಮಾತಾಡಿ ನಮಗೆ ಯಾಕೆ.
ವಾಮಂಜೂರು ವಿಷಯ ನಾನು ಮಾತಾಡುವ, ನೀವು ಸಹ ಸರಿಯಾಗಿ ಇರಿ, ನೀವು ಸಹ ಸರಿಯಾಗಿ, ನೀವು
ಹಾಂ ಹಾಂ
ಅವ್ರು ಎತ್ಕೊಂಡು ಹೋದರೆ
ಸಹ ನೀವು ಸಹ ಕೆಲಸ ಮಾಡಿ.
ನಾವು ಈಗ ಕೂತ್ಕೊಂಡು ನಾನು ವಿಷಯ ಹೇಳ್ತೇನೆ.
ನೀವು ಸಹ ಎ I ಡಿಯಲ್ಲಿದ್ದವರನ್ನು, ನಾನು ಹೇಳ್ತೇನೆ, ಎ I ಡಿಯಲ್ಲಿದ್ದವರನ್ನು ಹೊತ್ಕೊಂಡು ಹೋಗುದಿಲ್ಲಲ್ಲ ಕೆಲಸ. ನೀವು ಎ I D ಅಡ್ಡಿಯರಿಂದ ಎ I ಡಿಗೆ ಹೋಗುವವರು ಇಲ್ಲಿ ಪದೇ ಪದೇ ಇಲ್ಲಿ ಬರುವ ಅವಶ್ಯಕತೆ, ಕೆಲಸ ಡೈಲಿ ಇದ್ದವರು ಕೆಲಸಕ್ಕೆ ಹೋಗ್ತೀರಲ್ಲ.
ಹೌದು, ಎ ಡಿ ನಮ್ಮದು. ಹೌದು,
ಹಾಂ, ಈಗ ನಾನು ಈಗ ನಾನು ಇವರಿಗೆ ವ್ಯವಸ್ಥೆ ಮಾಡೋದು, ನಿಮಗೆ ಬೇಡ ಅಲ್ಲ,
ಏನು ಅಪ್ಪಿ ತಪ್ಪಿ ಬರ್ತೇನೆ ಮೇಡಮ್,
ವ್ಯವಸ್ಥೆ ಮಾಡ್ಬೇಕು ನಮಗೆ.
ನಿಮಗೆ ಬೇಡ ಅಲ್ಲ. ನೀವು ಎ I ಡಿಯಲ್ಲಿ ನೀವು ಸೆಂಟ್ರಿಂಗ್ ಕೆಲಸ ಅಂತ ಮಾ ಹೇಳಿದ್ದೀರಿ ನೀವು, ಅದು ವೆಲ್ಡರ್ ಕೆಲಸ ಮಾಡುವವರಿಗೆಲ್ಲ.
ನಾವು ವೆಲ್ಡರ್ ಕೆಲಸ ಮಾಡಿ.
ಇದು ನಾನು ಇವರಿಗೆ ಮಾತ್ರ ವ್ಯವಸ್ಥೆ ಮಾಡೋದು, ನಗರ ಪಾಲಿಕೆಯಿಂದ ಕುಡುಕರಿಗೆ ಮಾತ್ರ. ಅವರನ್ನೆಲ್ಲ ಹೊತ್ತುಕೊಂಡು ಈ ಕ್ರಿಕೆಟ್ ಪ್ಲೇಯರ್ಸ್ ಈಗ ನೋಡಿ ಗ್ರೌಂಡಲ್ಲಿ ಅವರನ್ನೆಲ್ಲ ಹೊತ್ಕೊಂಡು ಹೋಗ್ತಾರ. ವ್ಯವಸ್ಥೆ ಮಾಡೋದು ಕೊಡೋದ್ರಿಂದ ನಿಮಗೆ ಖುಷಿ ಉಂಟಾ?
ಖುಷಿ ಉಂಟು.
ಹಾಗಾದ್ರೆ ಕಮಿಷನರಿಗೆ, ಮೇಯರಿಗೆ ಒಂದು ಧನ್ಯವಾದ ಕೊಡಿ, ಯಾಕೆಂದ್ರೆ ನಮಗೆ ಬೇಡ, ಅವರಿಗೆ ಒಂದು ಧನ್ಯವಾದ ಹೇಳಿ.
ಅಲ್ಲ ಮೇಡಮ್, ನೀವು ಬಂದದ್ದು ನನಗೆ ಒಳ್ಳೇದಕ್ಕೆ, ನನ್ನ ಕೊಲ್ಲ ಮುಖಕ್ಕೆ ಬಂದಂಗೆ
ಮುಟ್ಟಿಸ್ಲಿಕ್ಕೆ ನಾವು ಬಂದದ್ದು ಆ ಕಮಿಷನರಿಗೆ. ಇಲ್ಲ, ನಮ್ಮದು ನಮ್ಮದು ತೋರಿಸುವುದು ಕ ತೋರಿಸುವುದು ಕರ್ತವ್ಯ, ಆದರೆ ಮಾಡುವುದೀಗ ಕಮಿಷನರು ಮತ್ತು ನಗರ ಪಾಲಿಕೆಯಿಂದ ಮೇಯರ್ ಮತ್ತೆಲ್ಲ ಮಾಡ್ತಾ ಇದ್ದಾರೆ, ಅವರಿಗೆ ಧನ್ಯವಾದ ಹೇಳಿ ಸಾಕು.
ಏನೋ ಒಂದು ಮಾಡಿ ಕೊಡಿ. ಅಲ್ಲ, ಅವರಿಗಲ್ಲ, ನಿಮಗೆ ಧನ್ಯವಾದ.
ಇಲ್ಲ, ನಾವು ನಾವು ನೋಡಿ, ನಾವಲ್ಲ, ನಾವು ಖಾಲಿ, ನಾನು ಸಾಮಾಜಿಕ ಕಾರ್ಯಕರ್ತೆ, ಸಮಾಜಕ್ಕೆ ತೋರಿಸ್ಬೋದು. ಮಾಡುವ ಕೆಲಸಗಳು ಅವರು ಮಾಡುವ ಕೆಲಸ ಅವರು ಯಾವುದು ನಮ್ಮ ಟ್ಯಾಕ್ಸಿಂದಲೇ ಮಾಡೋದು, ಆದರೆ ಅಧಿಕಾರಿಗಳವರು ಈಗ ಅವರು ಒಂದು ಪ್ಲ್ಯಾನ್ ಮಾಡಿದ ಕಾರಣ ಹಾಂ ಅದೊಂದು ಖುಷಿ ಉಂಟಾ ತಮಗೆ?
ಹೌದು ಹೌದು ಹೌದು, ಅವರ ಅಧಿಕಾರಿ ಏನೋ ಒಂದು
ಹಾಂ, ಹೇಳಿ ಮೇಡಮ್, ಏನು ಹೇಳಿ ಮೇಡಮ್.
ಹಾಂ,
ನಿಮಗೆ ಗೊತ್ತುಂಟು,
ಮಲ್ಕಂಬ್ಕ ಒಂದು ಜಾಗ ಇಲ್ಲ.
ಯಾವುದು ನಗರ ಪಾಲಿಕೆಯಿಂದ ಇಷ್ಟೊಂದು ದೊಡ್ಡ ಯೋಜನೆಯನ್ನು ಹಾಕಿದ್ದಾರೆ ಕುಡುಕರಿಗೋಸ್ಕರ, ಒಂದು ವಲಯ ಮಾಡಿಕೊಂಡು ಇಡೀ ರಾಷ್ಟ್ರಾದ್ಯಂತ ನೋ ಒಂದು ಮಾಡೋದು ಎಲ್ಲೂ ಒಂದು ನಗರ ಪಾಲಿಕೆಯಲ್ಲಿ ಆಗಲಿ, ರಾಜ್ಯದಲ್ಲಾಗಲಿ, ದೇಶದಲ್ಲಿ ಆಗಲಿ ಆಗದಂತಹ ಈ ಒಂದು ಯೋಜನೆಯನ್ನು ನಮ್ಮ ಮಂಗಳೂರು ನಗರ ಪಾಲಿಕೆಯವರು ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಕೇವಲ ನಾವು ಮಾತ್ರ ಅಲ್ಲ, ಹೋರಾಟಗಾರರು ಮತ್ತು ಯೂಟ್ಯೂಬ್ ಮಾತ್ರ ಮಾತಾಡೋದಲ್ಲ, ನಮ್ಮ ಪತ್ರಿಕಾ ಮಾಧ್ಯಮ, ರಾಜ್ಯದಾಗಲಿ ದೇಶದ ಪತ್ರಿಕೆಗಳು, ಮಾಧ್ಯಮಗಳು ಎಲ್ಲ ಇದನ್ನೊಂದು ರಾಷ್ಟ್ರ ಮಟ್ಟಕ್ಕೆ ಕೊಂಡೋಗ್ಬೇಕು.
ಊಟ ಗೀಟ ಎಲ್ಲ ಕೊಡಿಸ್.
ಯಾಕೆಂದರೆ ಗಿನ್ನಿಸ್ ದಾಖಲೆಗೆ ಹೇಳುವಾಗ ತಮ್ಮದೆಲ್ಲ ಸಹಕಾರ ಬೇಕು. ಹಾಗಾಗಿ ಈ ಒಂದು ನ್ಯೂ ಇಯರಲ್ಲಿ ಈ ಒಂದು ಉದ್ಘಾಟನೆ ಆಗುವ ಕಾರ್ಯಕ್ರಮವನ್ನು ಅಥವಾ ಈ ಯೋಜನೆ ಬಗ್ಗೆ ತಾವೆಲ್ಲರೂ ನಗರ ಪಾಲಿಕೆಯ ಭೇಟಿಯಾಗಿ ಕಮಿಷನರು ಮತ್ತು ಆಡಳಿತ ಮತ್ತು ವಿಪಕ್ಷಗಳ ಜೊತೆ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಇದನ್ನೊಂದು ನೀವು ಪ್ರಮೋಷನ್ ಮಾಡಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಏಳು ಗಂಟೆಗೇನೆ ಬರುವಾಗೆಲ್ಲ ಕುಡಿದು ಬರ್ತಾರೆ.
ಎಲ್ಲ ಕುಡಿದು ಬರೋದು ತಿನ್
ಕುಡಿದ್ದೇ ಬರುದು, ಕುಡಿದು ಬಂದು ಅದು ಅದು ವಾಚ್ಮ್ಯಾನ್ ಇದ್ದಾರೆ, ಅವರ ಹತ್ರ ಕೂಡ ಫೈಟ್ ಮಾಡ್ತಾರೆ ಬಂದವರು.
ವಾಚ್ಮ್ಯಾನ್ ಹತ್ರ ಸಹ ಕುಡಿದು ಬಂದೆಲ್ಲ ಇಲ್ಲೇ ಮಲಗ್ತಾರೆ ಎಲ್ಲ,
ಹಾಂ, ವಾಚ್ಮ್ಯಾನ್ ಹತ್ರ. ಹಾಂ, ಇಲ್ಲೇ ಮಲಗ್ತಾರೆ, ಇಲ್ಲೇ ಮಲಗುದು.
ಬಾ ಬರೋಬರ್.
ನೋಡಿ ಇಂಥದ್ದೆಲ್ಲ ಬರುದು ಮೇಡಮ್.
ಇಂಥದ್ದೆಲ್ಲ.
ಬೆಳಿಗ್ಗೆಯಿಂದ ಬರ್ತೇವೆ, ಬೆಳಿಗ್ಗೆಯಿಂದ
ಅವರಿಗೆ ತಿಂಡಿ ಕೊಡ್ತೀರಾ ನೀವು?
ಬೆಳಿಗ್ಗೆ ಇಲ್ಲ, ಕೆಲವರು ಜೋರು ಕುಡಿದು ಬರ್ತಾರೆ. ಲಾಸ್ಟಿಗೆ ಅವರು ಕುಡಿದ್ರು ಪರವಾಗಿಲ್ಲ ಸರ್, ಎಂತೆಂತ ಬೈದು ಹೋಗ್ತಾರೆ. ಅದಕ್ಕೆ ನಾವು ಕೆಲವರಿಗೆ ಕೊಡುವುದಿಲ್ಲ ತಿಂಡಿ.
ನಿಮ್ಮ ಇದಕ್ಕೆ ಇಂದಿರಾ ಕ್ಯಾಂಟೀನ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿರಾ ನೀವು?
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ. ಈಗ ಜಾಸ್ತಿ, ಈಗ ಒಂದು ವಾರದಿಂದ ಜಾಸ್ತಿ ಬರುತ್ತೆ ಗಾಂಜಾ ಗಾಂಜಾ.
ಕೊಟ್ಟಿದ್ದೀರಾ? ಗಾಂಜಾ ಈಗ ಕುಡಿಯುವುದರೊಟ್ಟಿಗೆ ಗಾಂಜಾದವರು ತಿನ್ನ ಗಾಂಜಾ ಸಹ ಕೆಲವು ಗಾಂಜಾದ ವ್ಯವಹಾರ.
ಹಾಂ, ಅದು ಕೆಲವು ಅದು ಹಾಂ ಕೆಲವು ಕೆಲವು ಬರ್ತಾರೆ ಸರ್, ಕೆಲವು ಬರ್ತಾರೆ.
ಹ್ಞೂ.
ನಮಗೆ ಮಧ್ಯಾಹ್ನ ಒಂಥರ ಮಾಡಿಕೊಂಡು ಬರ್ತಾರೆ.
ಒನ್ ಒನ್ ಟೂ ಬರುವಾಗ ಲೇಟ್ ಆಗಿ ಒಂದು ವೇಳೆ ಇವರನ್ನು ನಿಮಗೆ ಏನು ಹಿಡಿಲಿಕ್ಕೆ ಆಗುದಿಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ, ಕುಡುಕರು ಗಾಂಜಾದವರನ್ನು ನೀವು ಏನು ಮಾಡಲಿಕ್ಕೆ ಆಗುದಿಲ್ಲ.
ಲೇಟ್ ಆದರೆ ಆಗದಿದ್ದರೆ.
ನಿಮ್ಮ ರಕ್ಷಣೆಗೋಸ್ಕರ ಅದರ ಒಳಗಿದ್ದದ್ರಲ್ಲಿ ಏನು ಬೇಕಾದರೂ ಮಾಡಿ ನೀವು ಅಂತ. ಏನು ಬೇಕಾದರೂ ಕೈಯಲ್ಲಿ ಮೆಣಸು ನುಡಿ ಇರ್ತದೆ, ಹಾಕಿ ಕಣ್ಣಿಗೆ ಅಂತ.
ಆಯ್ತು ಆಯ್ತು ಮೇಡಮ್.
ಮೈ ಮೈಗೆ ಕೈ ಆಗ್ಲಿಕ್ಕೆ ಬಂದ್ರೆ, ಈಗೆಲ್ಲ ಬಂದ್ರೆ ಹಾಕಿ ಕಣ್ಣಿಗೆ ಹಾಕಿ.
ಹೌದು, ಮೆಣಸು ನೋಡಿ, ಹೌದು. ಇಲ್ಲಿ ಎರಡು ಮೂರು ಜನ ಹೆಣ್ಮಕ್ಳು ಬರ್ತಾರೆ, ಬಂದು ಇಲ್ಲಿ ಕೂತ್ಕೊಳ್ತಾರೆ.
ಹ್ಮ್ ಹ್ಮ್
ತುಂಬ ಜನ ಗಂಡಸರೆಲ್ಲ ಇರ್ತಾರೆ ಅಲ್ಲಿ ಬಂದು.
ಯಾವ ಹೊತ್ತಲ್ಲಿ ಬರ್ತಾರೆ ಹೆಣ್ಮಕ್ಕಳು?
ಒಂದೊಂದು ಸಲ ಬೆಳಿಗ್ಗೆ ಇರ್ತಾರೆ, ಒಂದು ಹತ್ತು ಗಂಟೆ ಟೈಮಿಗೆ, ಹನ್ನೊಂದು ಗಂಟೆಗೆ, ಒಂದೊಂದು ಸಲ ಸಂಜೆ ಎಲ್ಲ ಇರ್ತಾರೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಇರ್ತಾರೆ ಅಲ್ಲಿ ಒಂದು ಎರಡು ಮೂರು ಹೆಣ್ಮಕ್ಳು.
ಹ್ಮ್
ತುಂಬ ಜನ ಬಂದು ಅವರದ್ದು ಬೊಬ್ಬೆ ಗಲಾಟೆ ಎಲ್ಲ ಮಾಡ್ತಾ ಇರ್ತಾರೆ.
ಹ್ಮ್
ಮತ್ತು ಇದು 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 ಆಟ ಆಡಲಿಕ್ಕೆ, ಇಸ್ಪೀಟ್ ಆಟ ಆಡಲಿಕ್ಕೆ ಎಲ್ಲ ಬರ್ತಾರೆ ಅಲ್ಲಿ.
ಇಸ್ಪಿಟಾಟ ಸಹ.
ಹಾಂ, ಆಟ ಆಡ್ತಾರೆ ಅಲ್ಲಿ ಬಂದು ಕೂತ್ಕೊಂಡು ಆಟ ಆಡ್ತಾರೆ.
ಹ್ಮ್ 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 ಹ್ಮ್
ಅದು ಒಂದು ಸಹ ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲ ಕೂತ್ಕೊಂಡು ಆಡ್ತಾರೆ, ಮತ್ತು ಹನ್ನೆರಡು ಗಂಟೆಗೆಲ್ಲ.
ನೋಡಿ, ಈಗ ಇಂದಿರಾ ಕ್ಯಾಂಟೀನ್ ಅಲ್ಲಿ ಕೆಲಸ ಮಾಡುವ ಮಹಿಳೆಯರ ಕಷ್ಟದ ಬಗ್ಗೆ ಮಾತಾಡಿದರು. ನಿಮಗೆ ಇನ್ನೂ ಸಹ ನಿಮಗೆ ಇದು ಕೇಳುವುದಿಲ್ಲ, ನಾಟುದಿಲ್ಲ ಅಂತ ಹೇಳಿದರೆ ನಾನು ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕಂತ ಅರ್ಥ ಆಗುದಿಲ್ಲ. ಯಾಕೆಂದರೆ ನಮಗೂ ನೋಡಿ ನೋಡಿ ನಿಮಗೆ ಹೇಳಿ ಹೇಳಿ ಸಾಕಾಯ್ತು. ನೋಡಿ, ಅವರು ಹೇಳ್ತಾ ಇದ್ದಾರೆ ಇಲ್ಲಿ ದಂಧೆಗಳು ನಡೀತಾ ಉಂಟು, ಹಗಲೇ ಹುಡುಗಿಯರು ಬರ್ತಾ ಇದ್ದಾರೆ, ಹುಡುಗರು ರಾಶಿ ಬೀಳ್ತಾ ಇದ್ದಾರೆ, ಗಾಂಜಾ ವ್ಯಸನಿಗಳು ಬರ್ತಾ ಇದ್ದಾರೆ, ಕುಡುಕರು ಬರ್ತಾ ಇದ್ದಾರೆ, ನಮಗೂ ಸೇಫ್ಟಿ ಇಲ್ಲ, ರಾತ್ರಿ ಡ್ಯೂಟಿ ಮಾಡಿಕೊಂಡು ಹೋಗುವಾಗ ಇಲ್ಲಿ ನಾನಾ ವಿಧದ ವೇಷಗಳನ್ನು ನೋಡುವೆ ನೋಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಕಂಪ್ಲೇಂಟ್ ಕೊಡಬೇಕು, ಏನು ಮಾಡಬೇಕಂತ ಅವ್ರಿಗೆ ಆಗ್ತಾ ಇಲ್ಲ. ನೀವು ಎಣಿಸುವಿರಿ ಇವರು ಯಾಕೆ ನಮಗೆ ತಿಳಿಸ್ಲಿಲ್ಲ ಅಂತ. ನಿಮ್ಮ ಯೋಗ್ಯತೆಗೆ ನಾವು ಇಷ್ಟು ವಿಡಿಯೋ ಮಾಡಿ ತೋರಿಸುವಾಗ ಸಹ ನಿಮಗೆ ಅದನ್ನು ಕಣ್ಣು ಮುಚ್ಚಿ ಕೂತಿದ್ದೀರಿ ಹೇಳುವುದ್ರೆ ಈ ಬಡ ಕೆಲಸದವರ ಮಾತು ನಿಮಗೆ ಕಿವಿಗೆ ಬೀಳ್ತಿದ್ದ. ಈಗಲೂ ನಾನು ಡಿ ಸಿ ಅವರ ಹತ್ರ ಮನವಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ನಿಮ್ಮ ಹಾರ್ಟ್ ಆಫ್ the city, ನಿಮ್ಮ ಎಲ್ಲ ಕಮಿಷನರ್ ಆಫೀಸ್ ಇರ್ದು, ಡಿ ಸಿ ಆಫೀಸ್ ಇರ್ದು, ಇದರ ಮುಂದೆ ಈ ರೀತಿ ಗಾಂಜದ್ದು ವೇಷವಾಟಿಕೆ ದಂಧೆ, ಕುಡುಕರ ತಾಣ ಆಗುವಾಗ ನಿಮ್ಗೆ ಇದು ಕಣ್ಣು ಕಾಣುವುದಿಲ್ಲ ಹೇಳುವಾಗ ಇನ್ನು ಯಾರ ಹತ್ರ ಅವರು ಹೇಳ್ಕೊಳ್ಬೇಕು, ಯಾರ ಹತ್ರ ಹೇಳ್ಕೊಳ್ಬೇಕು? ಅವ್ರು ಹೇಳಿದ್ರಲ್ಲ, ಝೋನ್ ಇಲ್ಲಿ ಉದ್ಘಾಟನೆ ಮಾಡ್ತಿದ್ರೆ ನಮ್ಗೆ ಇಲ್ಲಿ ಸ್ವಲ್ಪ ಸೇಫ್ಟಿ ಆಗ್ತಿತ್ತು, ಎಲ್ಲಾ ಜನರು ಇಲ್ಲಿ ನಮ್ಮ ರಕ್ಷಣೆಗೆ ಬರ್ತಿದ್ರು, ಒಂದು ಸೆಕ್ಯೂರಿಟಿಯನ್ನು ಇಟ್ಟಿದ್ದಾರೆ, ಅವರಿಗೆ ಹೊಡಿಲಿಕ್ಕೆ ಬರ್ತಿದ್ದಾರೆ ಅಂತ ಹೇಳುವಾಗ ಯಾವ ರೀತಿ ನಾವು ಅವರಿಗೆ ಸಾಂತ್ವನ ಹೇಳ್ಬೇಕು? ನೀವು ದೊಡ್ಡ ಮಹಿಳಾ ರಕ್ಷಕರು ಎಲ್ಲ ಇದ್ದೀರಲ್ಲ, ಮಹಿಳೆಯರಿಗೆ ಗೌರವ ಕೊಡುವವರು, ಮಹಿಳಾ ರಕ್ಷಕರು, ಇಲ್ಲಿ ಕ್ಯಾಂಟೀನಲ್ಲಿ ದುಡಿಲಿಕ್ಕೆ ಬರುವವರಿಗೆ ರಕ್ಷಣೆ ಇಲ್ಲದಿದ್ರೆ ಮೂರು ನಾಲ್ಕು ಇಲ್ಲಿ ಮರ್ಡರ್ ಆಯ್ತು. ಕಮಿಷನರ್ ಅವ್ರ ಹತ್ರ ನಾವು ಹೇಳಿದ್ದೇವೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಒಂದು ಸಿ ಸಿ ಕ್ಯಾಮರಾ ಹಾಕಬೇಕು, ಅವರು ಅದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ. ಮಹಾನಗರ ಪಾಲಿಕೆಗೂ ಅವರು ಹೇಳ್ತಾ ಇಲ್ಲ, ಮಹಾನಗರ ಪಾಲಿಕೆ ಕೇಳುವುದಿಲ್ವ ಅಂತ ನನಗೆ ಗೊತ್ತಿಲ್ಲ. ಒಬ್ಬರೇ ಒಬ್ರು ಅಧಿಕಾರಿಗಳು ನೀವು ಇದಕ್ಕೆ ಯಾವುದಕ್ಕೂ ನೀವು ನೋಡದಿದ್ರೆ ನೀವು ಗಾಂಜಾಗಳಿಗೆ, ಗಾಂಜಾ ವ್ಯಸನಿಗಳಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ದೊಡ್ಡ ದೊಡ್ಡ ನೀವು ಬಿಲ್ಡಪ್ ಕೊಡ್ತೀರಿ, ಇಷ್ಟು ಗಾಂಜಾವನ್ನು ಹಿಡ್ದೇವೆ, ಇಷ್ಟು ಅದನ್ನು ಹಿಡ್ದೇವೆ ಅಂತ. ಎಲ್ಲಿ ಹೋಗ್ತಾ ಉಂಟು ಗೊತ್ತಾಗುದಿಲ್ಲ. ಆ ಗಾಂಜಾವನ್ನೆಲ್ಲ ಇಲ್ಲಿ ಸಪ್ಲೈ ಮಾಡ್ಲಿಕ್ಕೆ ನೀವೇನು ಮೀಡಿಯೇಟರ್ ಆಗಿ ನಿಂತಿದ್ದೀರಾ ಡಿಪಾರ್ಟ್ಮೆಂಟ್ ಅಂತ ಕೇಳಬೇಕು ನಾನು ಕಮಿಷನರ್ ಅವರಿಗೆ ಹೇಳುದು.
ಕಮಿಷನರ್ ಅವರಿಗೆ ಹೇಳ್ಬೇಕು, ಸ್ವಲ್ಪ ಈ ಹೆಣ್ಣು ಮಕ್ಕಳು ಮಾತಾಡ್ತಿದ್ದಾರಲ್ಲ, ನಿಮ್ಮ ಮನೆ ಹೆಂಡತಿ ಮಕ್ಕಳನ್ನು, ಮೇಯರ್ ಅವರ ಹೆಂಡತಿ ಮಕ್ಕಳನ್ನು, ಜನಪ್ರತಿಯ ಹೆಂಡತಿ ಮಕ್ಕಳನ್ನು ಒಮ್ಮೆ ಇಲ್ಲಿ ಕಳಿಸಿ, ಆಗ ಗೊತ್ತಾಗ್ತದೆ ಈ ಇಲ್ಲಿ ವೇಶ್ಯಾವಾಟಿಕೆ ದಂಧೆ ಮಾಡುವವರ ಮುಂದೆ ಅವರು ಹೋಗ್ಬೇಕಲ್ಲ ಕೆಲಸ ಬಿಟ್ಟು. ಉತ್ತರ ಕೊಡಿ ಇದಕ್ಕೆ. ಇನ್ನು ನಿಮ್ಗೆ ಝೋನ್ ಉದ್ಘಾಟನೆ ಮಾಡ್ಲಿಕ್ಕೆ ಆಗುದಿಲ್ಲದಿದ್ರೆ ನೀವು ಅದಕ್ಕಿಂತ ಕಡೆ ದಂಧೆ ಮಾಡುವವರು ಅಂತ ಎಣಿಸ್ತೇನೆ. ಅವರ ದಂಧೆಯಿಂದ ಹಣದಲ್ಲಿ ಬದುಕುವವರು ಯೋಗ್ಯತೆ ಇಲ್ಲದ ಅಧಿಕಾರಿಗಳು ನೀವು. ಒಂದು ಸಲ ಈಗ ಯಾವತ್ತು ನೀವು ಹೇಳ್ತೀರಿ ನಾವು ಬಂದು ತೋರಿಸುದು ಅಂತ, ಈಗ ಅವರ ಬಾಯಿಂದಲೇ ನಿಮ್ಗೆ ಬಂತಲ್ಲ, ನಾವೇನ್ ಕರೆದು ಮಾತಾಡಿದಿಲ್ಲ, ಓಡಿ ಬಂದವರು ಅವರ ಪ್ರಾಬ್ಲಮ್ ಅನ್ನು ಹೇಳಿದ್ರು. ತುಂಬಾ ಸಲ ನಿಮ್ಮ ಹತ್ರ ಹೇಳ್ಬೇಕಂತ ಇದ್ದೇವೆ, ಇವತ್ತು ನಾವು ಹೇಳ್ತಾ ಇದ್ದೇವೆ ಅಂತ. ಇವತ್ತು ಆ ಕಷ್ಟವನ್ನು ನೇರವಾಗಿ ಒಂದು ಮಾಧ್ಯಮದಲ್ಲಿ ಬಂದು ಹೇಳುದಾದ್ರೆ ನಿಮ್ಮ ಯೋಗ್ಯತೆ ಕೆಟ್ಟವರಿಗೆ ಇನ್ನೂ ಸಹ ಅರ್ಥ ಆಗದಿದ್ರೆ ಯಾವ್ದ್ರಲ್ಲಿ ಇನ್ನು ಜನರು ನಿಮ್ಗೆ, ನಾನು ಮೊನ್ನೆ ಒಂದು ಹೇಳಿದೆ ನಿಮ್ಗೆ ಎಕ್ಕಡದಲ್ಲಿ ಹೊಡೆಯುವರು, ನಿಮ್ಮ ಗಾಡಿಗಳಿಗೆ ಬಂದು ಗಾಜು ಹುಡಿ ಮಾಡುವವರು ಅಂತ ಹೇಳಿದೆ ನಾನು. ಇನ್ನು ಈ ಝೋನಿಗೆ ನೀವು ಉದ್ಘಾಟನೆ ಮಾಡುವ ಮೊದಲು ನೀವು ಕಾಲಿಟ್ರೆ ನಿಮ್ಮನ್ನು ಜನರು ಇಲ್ಲಿ ಓಡಿಸುವರು.